ಆರೋಗ್ಯ ಇಲಾಖೆಯ ಸೇವೆ ಸದುಪಯೋಗ ಮಾಡಿಕೊಂಡು ಆರೋಗ್ಯವಾಗಿರಿ ಡಾಕ್ಟರ್ ಶಂಶುದ್ದೀನ್. ದೇವದುರ್ಗ ತಾಲೂಕಿನ ಕೆ ಇರಬಗೇರ ಗ್ರಾಮದಲ್ಲಿ ಉಚಿತವಾಗಿ ರಕ್ತದೊತ್ತಡ, ಮಧುಮೇಹ, ಕಣ್ಣು, ದಂತ ಹಾಗೂ ಹೃದಯ ಸಂಬಂಧಿ ಕಾಯಿಲೆಗಳ ತಪಾಸಣೆ ನಡೆಸಲಾಯಿತು. ರಾಯಚೂರು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಮತ್ತು ಪ್ರಾಥಮಿಕ ಆರೋಗ್ಯ ಕೇಂದ್ರ ಮಸರಕಲ್ ಮತ್ತು ಪಿಪಿಎಚ್ಎಫ್ ಪ್ರಣಾ ಯೋಜನೆಯನ್ನ ಅನುಷ್ಠಾನಗೊಳಿಸುತ್ತಿರುವ ಜಿ ಹೆಲ್ತ್ ಕೇರ್ ಸಂಯುಕ್ತಾಶ್ರಯದಲ್ಲಿ ಜಿ ಹೆಲ್ತ್ ಕೇರ್ ಸಹಯೋಗದೊಂದಿಗೆ ಉಚಿತ ಮಹಿಳಾ ಆರೋಗ್ಯ ತಪಾಸಣಾ ಶಿಬಿರವನ್ನ ಮಸರಕಲ್ ವೈದ್ಯಾಧಿಕಾರಿ ಡಾಕ್ಟರ್ ಶಂಶುದ್ದೀನ್ ಮಾತನಾಡಿದರು. ಉಚಿತ ಆರೋಗ್ಯ ಶಿಬಿರದಲ್ಲಿ ಸಾರ್ವಜನಿಕರಿಗೆ ಉಚಿತವಾಗಿ ಬಿಪಿ, ಶುಗರ್ ತಪಾಸಣೆ, ಎಚ್ಬಿ ತಪಾಸಣೆ, ಕಣ್ಣು ತಪಾಸಣೆ, ಹಲ್ಲು ತಪಾಸಣೆ, ಪೌಷ್ಟಿಕ ಆಹಾರದ ಬಗ್ಗೆ ಮಾಹಿತಿ, ಸ್ತ್ರೀರೋಗ ತಜ್ಞರಿಂದ ಮಹಿಳಾ ತಪಾಸಣೆ, ಕ್ಷಯರೋಗ ಪರೀಕ್ಷೆ ಮತ್ತು ರಾಷ್ಟ್ರೀಯ ಕಾರ್ಯಕ್ರಮಗಳ ಕುರಿತು ಉಚಿತವಾಗಿ ಆರೋಗ್ಯ ಶಿಕ್ಷಣ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮದ ಸದುಪಯೋಗವನ್ನ ತಾವೆಲ್ಲರೂ ಪಡೆದು ಉತ್ತಮ ಆರೋಗ್ಯವನ್ನ ಕಾಪಾಡಿಕೊಳ್ಳಬೇಕು ಎಂದರು.
ಇವರು P P H F G health care ಅಂತ ಒಂದು N G O, non government organisation. ಅವರು ಸುಮಾರು ಕಡೆ ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ಒಂದೊಂದು ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಸುಮಾರು ಆರು ತಿಂಗಳ ಕಾಲವರೆಗೆ ಅವರು ಉಚಿತ ಆರೋಗ್ಯ ಸೇವೆಗಳನ್ನ ಕೊ- ಪಡ್ಕೊಂಡು ಬರ್ತಿದ್ದಾರೆ. ಅವರು ಸ್ಟಾಫ್ ಇದ್ದಾರೆ ಇಲ್ಲಿ ನಮ್ ಸಂಧ್ಯಾ ಮತ್ತೆ ಇವರು ಆಂಜನೇಯ ಅಂತ ಹೇಳ್ಬಿಟ್ಟು. ಅವರು ಈ ತರ ಕಾರ್ಯಕ್ರಮಗಳು, ಅದ್ರ ಜೊತೆ ಜೊತೆಗೆ ಸ್ಕ್ರೀನಿಂಗ್ ಕಾರ್ಯಕ್ರಮಗಳು ಮತ್ತೆ ನಮ್ಮ ಆರೋಗ್ಯ ಕೇಂದ್ರದಲ್ಲಿ ಇಟ್ಕೊಂಡು ನಮ್ಮ ನಮ್ಮ ಕೆಲಸದಲ್ಲಿ ಕೂಡ ಸಹಾಯ ಮಾಡ್ತಾ ಇದ್ದಾರೆ. ಆಮೇಲೆ ಒಂದು ತಿಂಗಳಿಗೆ ಒಂದು ಉಪಕೇಂದ್ರದಲ್ಲಿ ಒಂದು ಈ ಆರೋಗ್ಯ ಹೆಲ್ತ್ ಕ್ಯಾಂಪ್ ಅನ್ನ ಅವರು ಇದು ಆರ್ಗನೈಸ್ ಮಾಡ್ತಾ ಇದ್ದಾರೆ. ಆಲ್ರೆಡಿ ನಾವು ಮ- ಮಸರಕಲ್ ಗ್ರಾಮದಲ್ಲಿ, ಆಮೇಲೆ ಕೊತ್ತದೊಡ್ಡಿ ಗ್ರಾಮದಲ್ಲಿ ಎಲ್ಲ ಮಾಡಿದ್ದಾಯ್ತು. ಈಗ ಇರುಗೆರೆ ಗ್ರಾಮದಲ್ಲಿ ಮಾಡ್ತಾ ಆಗ್- ಆಗ್ತಾ ಇದೆ. ಇದರ ಒಂದು ಉದ್ದೇಶ ಏನಂದ್ರೆ, ನಮಗೆ ಎಲ್ಲ ಗೊತ್ತು, ನಾವು ಹ್ಮ್, ಇದು ಏನಂತಾರೆ, ಮ- ಮನುಷ್ಯರಂದ್ಮೇಲೆ ರೋಗಗಳು ಬರ್ತವೆ. ಎಲ್ಲ ಒಂದೇ ತರ ಇರಲ್ಲ. ವರ್ಷದ್ದು ಇಡೀ ದಿನಗಳು ಎಲ್ಲ ಒಂದೇ ತರ ಇರಲ್ಲ. ಕಾಲಕ್ಕೆ ತಕ್ಕಂತೆ ನಮ್ಗೆ ಕೂಡ ಜ ಆ, ಕಾಯಿಲೆಗಳು ಬರ್ತವೆ. ನಾರ್ಮಲ್ ಕಾಯಿಲೆಗಳಿಗೆ ನಾವೇನ್ ಮಾಡ್ತೀವಿ? ಸ- ಸಣ್ಣ ಪುಟ್ಟ ಔಷಧಿಗಳು ಇಲ್ಲೇ ನಮ್ಮ ಊರಾಗೆಲ್ಲ ಆಸ್ಪತ್ರೆ, ಸಣ್ಣ ಯಾರು ಡಾಕ್ಟರ್ ಇರ್ತಾರೆ. ಇಲ್ಲ ಜಾಸ್ತಿ ಅಂದ್ರೆ ಏನ್ ಮಾಡ್ತೀವಿ, ನಮ್ಮ ತಾಲೂಕು ಹಾಸ್ಪಿಟ್ಲ್ಗೆ ಹೋಗಿ ಟ್ರೀಟ್ಮೆಂಟ್ ತಗೊಂತೀವಿ. ಬಟ್ ಕೆಲವೊಂದು ಕಾಯಿಗಳು ಕ- ಕಾಯಿಲೆಗಳು ಆ, ಒಂದು ಸ ಒಂದ್ ವಾರ ತಗೊಂಡಿವಿ ಟ್ರೀಟ್ಮೆಂಟ್ ಕಡಿಮೆ ಆಗೋಲ್ಲ ಇರಲ್ಲ. ಉ- ಉದಾಹರಣೆಗೆ ಅಂದ್ರೆ ಬಿ ಪಿ, ಶುಗರ್, ಆಮೇಲೆ ಕೆಲವೊಂದು ಕ್ಯಾನ್ಸರ್ ಕಾಯಿಲೆಗಳು, ಆಯ್ತಾ? ಇದಕ್ಕೆಲ್ಲ ಚಿಕಿತ್ಸೆಗಳು ಒಂದು ವಾರ ಹತ್ತು ದಿನ ಇರಲ್ಲ. ನೀವು ತ- ತಗೊಂತಾನೆ ಇರ್ಬೇಕು. ತಿಂಗಳ, ವರ್ಷ, ಇಲ್ಲ ಸಾಯೋವರೆಗೆ ತಗೊಳ್ಳೋ ಚಿಕಿತ್ಸೆಗಳು ಕೂಡ ಅದಾವು. ಬಿ ಪಿ, ಶುಗರ್ ಬಂದ್ರೆ ಅದು ಕಂಟಿನ್ಯೂ ತಗೊಂತಾ ಇರಬೇಕು. ಇಂಥ ಕಾಯಿಲೆಗಳಿಗೆ ನಾವು ಆ, ಮು- ಮುಂಚಿತವಾಗಿನೇ ಸ್ಕ್ರೀನಿಂಗ್ ಸ್ಕ್ರೀನಿಂಗ್ ಅಂದ್ರೆ ಏನು, ಅದಕ್ಕೆ ಕಾಯಿಲೆ ಸ್ವಲ್ಪ ಇರುವಾಗಲೇ ನಾವು ಅದನ್ನ ಕಂಡಿಡಿದ್ಬಿಟ್ರೆ ಅದೇನಾಗುತ್ತೆ, ನಾವು ಆನ್ ಟೈಮ್ ಕೊಟ್ಬಿಟ್ರೆ ಟ್ರೀಟ್ಮೆಂಟ್, ಒಂದು ಕ- ಕಾಯಿಲೆ ಫುಲ್ ಕಂಪ್ಲೀಟ್ ಆಗಿ ಗುಣಮುಖ ಆಗ್ಬೋದು. ಇಲ್ಲ ಅದಕ್ಕೆ ಟ್ರೀಟ್ಮೆಂಟ್ ನಿಮ್ಗೆ ಅದೇನು ಪ್ರ- ಸಮಸ್ಯೆ ಆಗೋದು ಕಡಿಮೆ ಆಗ್ಬೋದು. ಈಗೇನಾಗ ಒಂದು ಉದಾಹರಣೆ ಹೇಳ್ತೀನಿ. ಶುಗರ್ ಕಾಯಿಲೆ ಒಂದು ಕಾಯಿಲೆ ಒಂದು, ಅದಕ್ಕೆ ಇರುವಂತ ರೋಗ ರೋಗಗಳು ಎಲ್ಲ. ಯಾಕಂದ್ರೆ ನೀವೇನಾದ್ರೂ ಕರೆಕ್ಟ್ ಆಗಿ ಆನ್ ಟೈಮ್ ಚಿಕಿತ್ಸೆ ತಗೊಂಡಿಲ್ಲ ಅಂತಂದ್ರೆ ಅದು ದೇಹದಲ್ಲಿರೋ ಎಲ್ಲಾ ಅಂಗಾಂಗಗಳು, ಕಿಡ್ನಿ ಇರ್ಬೋದು, ಕಣ್ಣಿರ್ಬೋದು, ಲಿವರ್ ಇರ್ಬೋದು, ಎಲ್ಲದಕ್ಕೂ ಹಾನಿ ಮಾಡ್ಕೊಂತ ಹೋಗ್ತದೆ. ಒಂದು ಕಾಲ ಒಂದ್ ಒಂದು ಮಟ್ಟ ಬರ್ಬೋದು, ಒಂದು ಹತ್ತು ವರ್ಷ ಹತ್ ಹದ್ನ ಹದಿನೈದು ವರ್ಷ ಆದ್ಮೇಲೆ ನಿಮ್ ಕಿಡ್ನಿ ಫೇಲ್ ಆಗ್ಬೋದು, ಕಣ್ಣು ಹೋಗ್ಬೋದು. ಅರ್ಥ ಆಯ್ತಾ? ಕರೆಕ್ಟ್ ಆಗಿ ಟ್ರೀಟ್ಮೆಂಟ್ ತಗೊಂಡಿಲ್ಲ ಅಂದ್ರೆ ಶುಗರ್ ಕಾಯಿಲೆಗೆ ಹೇಳ್ತಾ ಇದ್ದೀನಿ. ಈ ತರ ಎಲ್ಲಾ ಕಾಯಿಲೆಗಳು, ಮತ್ತೆ ಕೆಲವೊಂದು ಕ್ಯಾನ್ಸರ್ಗಳು, ಬಾಯಿ ಕ್ಯಾನ್ಸರ್ ಈಗೆಲ್ಲ ಹಳ್ಳಿಯಾಗೆಲ್ಲ ನೋಡ್ತೀವಿ, ಎಲ್ಲ ಗುಟ್ಕ ತಿಂತಾರ, ಅದೇನೋ ನಾವು ಸುಮಾರು ಅದನ್ನ ತಂಬಾಕಂತ ಎಲ್ಲ ಹಾಕೊಂತಾರ, ಸ್ಮೋಕಿಂಗ್ ಮಾಡ್ತಾರೆ. ಸ್ಮೋಕಿಂಗ್ ಮಾಡಿದ್ರೆ ಶ್ವಾಸಕೋಶದ ಕ್ಯಾನ್ಸರ್ ಬರ್ತದೆ. ಆಯ್ತಾ? ಇವೆಲ್ಲ ಎಲ್ಲ ಜನಕ್ಕೆ ಸ್ವಲ್ಪ ಗೊತ್ತಾಗ್ಬೇಕಂತೇಳಿ ನಮ್ಮ ಆರೋಗ್ಯ ಇಲಾಖೆ ಸಿಬ್ಬಂದಿ ಕೂಡ ಅದಾರ. ಇವ್ರು ಯಾರು ಇಲ್ಲಿ ನಮ್ಮ ಸಿಬ್ಬಂದಿ ಅಂದ್ರೆ ಇವ್ರು ಮಂಜುಳಾ, ಬಾಬುರಾವ್, ಬಾಬುರಾವ್ ಇಲ್ಲಿ ಆ ಕಡೆ ಇದಾರೆ, ಆ ಬಾಬುರಾವ್ ಮತ್ತೆ ಇವ್ರು ಬಂದೇನವಾಜ್.
ಪಂಚಾಯತ್ ಹತ್ರ ಹೋಗಿದ್ದಾರೆ ಸರ್.
ಒಂದೇ ಕಡೆ ಕೂತ್ಕೊಳ್ಳೋದು ಇರಲ್ಲ. ಹಳ್ಳಿ ಎಲ್ಲ ಸುತ್ತಮುತ್ತ ನೀವು ಎಷ್ಟು ಹಳ್ಳಿ ಅವಲ್ಲ, ಇರಬ್ಗೆರೆ ಹದಿನಾರು ಸಾವಿರ ಪಾಪ್ಯುಲೇಷನ್ ಏನಿದೆ ಅಷ್ಟೆಲ್ಲ ಹೋಗ್ಬೇಕು, ಓಡಾಡ್ಬೇಕಾಗ್ತದೆ. ಆಮೇಲೆ ಹೋದ ಎರಡು ತಿಂಗಳಲ್ಲಿ ಇಲ್ಲಿ ಎರಡು ಮಠ ನಡತ್ತದು ಇದೇ ಉಪಕೇಂದ್ರದ್ದು. ಯಾವ್ದಮ್ಮ ಅದು? ಬಸವನ ದೊಡ್ಡಿ, ಇನ್ನು ಜಕ್ಲರ್ ದೊಡ್ಡಿ, ಎರಡು ತಾಯಿ ಮರಣ ಆಯ್ತು.
ಜಕ್ಲಾಡ್ ದೊಡ್ಡ ಸರ್.
ನಮ್ಮ ಆಕ್ಚುಲಿ ನಮ್ಮ ಮಸರಕಲ್ ಪಿ ಎಸ್ ಸಿಗೆ ಲಿಮಿಟಿಗೆ ಬರ್ತದೆ ಇದು ಇರಬ್ಗೆರ. ಲಾಸ್ಟ್ ಮೂರು ವರ್ಷದಲ್ಲಿ ಮೂರುವರೆ ವರ್ಷದಲ್ಲಿ ಇಲ್ಲಿ ನಿಮ್ಗೆ ನಿಮ್ಗೆ ಗೊತ್ತು, ಊರ್ ನಿಮ್ಮ ಊರಿಗೆ ಸರಿಯಾದ ಇದು ಬಸ್ ವ್ಯವಸ್ಥೆ ಇಲ್ಲ, ಯಾವುದೇ ತರದ ವಾಹನ ವ್ಯವಸ್ಥೆ ಇಲ್ಲ. ಇವ್ರೇನಿದೆ ಗಾಡಿ ತಗೊಂಡ್ ಬರ್ಬೇಕು. ಕೆಲವೊಂದು ದೊಡ್ಡ ತಂಡ ಹೆಂಗದಾವ ಅಂದ್ರೆ ಅಲ್ಲಿ ವಾಕ್ ಮಾಡ್ಕೊಂಡು ಹೋಗ್ಬೇಕು, ಅಲ್ಲಿ ಗಾಡಿ ಕೂಡ ಹೋಗಲ್ಲ. ನಿಮ್ಗೆಲ್ಲ ಗೊತ್ತಿದೆ ಗುಡ್ಡಗಾಡು ಪ್ರದೇಶ. ಜೊತೆ ಜೊತೆಗೆ ನಮ್ಮ ನಾವು ಈ ನಾಗರಿಕರಾದ ಈ ಹಳ್ಳಿ ಜನ ಆದರೂ ನಮಗೂ ಜವಾಬ್ದಾರಿ ಏನ್ ಬೇಕಂದ್ರೆ, ಅದಕ್ಕೆ ಯಾರು ಏನ್ ಸಿ ಯಾರು ಪ್ರೆಗ್ನೆಂಟ್ ಇರ್ತಾರಲ್ಲ, ಪ್ರೆಗ್ನೆಂಟ್ ಇದ್ದವ್ರಿಗೆ ಸರಿಯಾದ ಸಮಯದಲ್ಲಿ ಎಲ್ಲ ತಪಾಸಣೆ ಇರ್ಬೋದು, ಬ್ಲಡ್ ಟೆಸ್ಟ್ ಇರ್ಬೋದು, ಸ್ಕ್ಯಾನಿಂಗ್ ಇರ್ಬೋದು, ಇದಕ್ಕೆ ಇದೆಲ್ಲ ಆಗುವವರೆಗೆ ನೋಡ್ಕೋಬೇಕು ನಾವು. ಸೊ ನೀವು ಊರಿನ ಹಿರಿಯರಾದ್ಮೇಲೆ ಈ ಪಂಚಾಯತಿಯವರು ಕೂಡ ನಾನು ರಿಕ್ವೆಸ್ಟ್ ಮಾಡ್ತೀನಿ, ಸ್ವಲ್ಪ I C ಮಾಡ್ಬೇಕು. I C ಅಂದ್ರೆ ಜನರಿಗೆ ಮಾಹಿತಿ ಕೊಡ್ಬೇಕು, ಸೂಕ್ತ ಮಾಹಿತಿ. ಈಗ ಒಂದು ಉದಾಹರಣೆ ಅಂದ್ರೆ ಸ್ನೇಕ್ ಬೈಟ್. ಸ್ನೇಕ್ ಬೈಟ್ ಹಾವು ಕಡಿದ್ರೆ ಏನ್ ಮಾಡ್ತೀವಿ ನಾವು? ಫಸ್ಟಿಗೆ ಹೋಗೋದೆ ಯಾವ್ದೋ ಇದರಲ್ಲಿ ನೀರ್ ಕೊಡ್ಸೋದು. ಇಲ್ಲಿ ನಿಮ್ಮಲ್ಲಿ ಲೋಕಲ್ ಫೋನ್ ಕಟ್ ಮಾಡಿ, ಹೌದಲ್ಲ, ನೀರ್ ಕೊಡ್ಸೋದಂತ ಹೋಗ್ತೀರಿ.
ನಮ್ಮೂರಾಗ ಐತಿ ಸರ್.
ನಿಮ್ ಊರಾಗ ಐತ್ಯಾ ನೋಡಿ, ನೀವು ಇವ್ರ ಊರಾಗೂ ಐತೆ ಅಂತ. ನಾನು ನಿಮ್ಮ ನಿಮ್ ನಂಬಿಕೆಗೆ ಮಾಡ್ಕೊಡ್ರಿ, ನೀರ್ ಕುಡ್ಸ್ರಿ, ಇಲ್ಲ ಅಂತ ಹೇಳಲ್ಲ, ಅದು ನಿಮ್ ನಂಬಿಕೆ. ನಿಮ್ಗೆ ಯಾಕಂದ್ರೆ ನಿಮ್ಮ ಫಾದರ್ ಅವ್ರ ತಾತ ಎಲ್ಲ ಮಾಡ್ಕೊಂಡ್ ಬಂದಿರ್ತಾರೆ. ಈಗ ನೀವು ಮಾಡ್ತೀರಂದ್ರೆ ನಾನೇನು ಮಾಡಬೇಡಿ ಅಂತ ಹೇಳಲ್ಲ, ಮಾಡಬೇಡಿ ಅಂದ್ರೆ ನೀವು ಬಿಡಲ್ಲ. ಅದಕ್ಕೋಸ್ಕರ ಮಾಡಿ. ಮಾಡಿದ್ಮೇಲೆ ನೆಕ್ಸ್ಟ್ ಇಮ್ಮಿಡಿಯೇಟ್ ಆಗಿ ನೀವು ನಮ್ಮ ಆಸ್ಪತ್ರೆಗೆ ಬರ್ಬೇಕು. ನಿಮ್ಮ ಹತ್ರ ಇರೋದು ಯಾವುದು? ಅರಕೆರ. ಅರಕೆರೆ ಹತ್ರ ಇರೋದು ಹೌದಾ? ಹಾ, ದೇವದುರ್ಗ ಹತ್ರ. ದೇವದುರ್ಗ ಅಂದ್ರೆ ಎಲ್ಲಾ ಆಸ್ಪತ್ರೆಯಲ್ಲಿ ಇದಕ್ಕೆ ಇದು ಔಷಧಿ ಇದೆ. ಸ್ನೇಕ್ ಬೈಟ್ ಆದ್ರೆ ಹಾವು ಕಡಿತ, ಹಾವು ಕಡಿತ ಅಂತೀವಲ್ಲ, ಯಾಕಂದ್ರೆ ನೀವೆಲ್ಲ ಹಳ್ಳಿ.
ನಂತರ ಕೆ ಇರಬಗೇರ ಗ್ರಾಮ ಪಂಚಾಯಿತಿ ಸದಸ್ಯರು ಅಮರೇಶ್ ಪೊಲೀಸ್ ಪಾಟೀಲ್ ಮತ್ತು ಸರ್ಕಾರಿ ಪ್ರೌಢಶಾಲೆ ಕೆ ಇರಬಗೇರ ಮುಖ್ಯ ಗುರುಗಳು ವಿಶ್ವನಾಥ್ ಮಾತನಾಡಿ, ಪೀಪಲ್ ಟು ಪೀಪಲ್ ಸಂಸ್ಥೆಯು ಸರ್ಕಾರ ಆರೋಗ್ಯ ಇಲಾಖೆಯ ಸಹಯೋಗದಲ್ಲಿ ಗ್ರಾಮೀಣ ಜನರ ಆರೋಗ್ಯ ದೃಷ್ಟಿಯಿಂದ ಈ ಭಾಗದಲ್ಲಿ ವೈದ್ಯಕೀಯ ಸೇವೆ ದೊರೆಯುವುದಕ್ಕೆ ಕಷ್ಟವಾಗಿದ್ದರಿಂದ ಬಸ್ಸಿನ ಅನಾನುಕೂಲತೆಯಿಂದ ಗ್ರಾಮದ ಜನರಿಗೆ ಇದ್ದಲ್ಲಿಯೇ ಈ ಶಿಬಿರದಲ್ಲಿ ಎಲ್ಲ ಪರೀಕ್ಷೆಗಳು ಉಚಿತವಾಗಿ ನೀಡುತ್ತಿದ್ದು, ಇದರ ಸದುಪಯೋಗ ಪಡೆದುಕೊಳ್ಳುವಂತೆ ಮನವಿ ಮಾಡಿದ್ರು.
ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಿಂದ ಸ್ಪೆಷಲಿ ಆಗಿ ಮಸರಕಲ್ ಪಿ ಎಚ್ ಸೆಂಟರ್ದಿಂದ ನಾವು ಬಹಳಷ್ಟು ಸಹಕಾರವನ್ನು ಪಡೆದಿದ್ದೇವೆ. ನಾವು ಈ ಸಂದರ್ಭದಲ್ಲಿ ಆ ವಿಷಯವನ್ನು ಹಂಚ್ಕೊಳ್ಳೋಕೆ ನಾನು ಬಹಳಷ್ಟು ಖುಷಿ ಆಗ್ತಾ ಇದೆ.
ನಮ್ಮ ಪ್ರೌಢಶಾಲೆಗಾಗಬಹುದು, ಪ್ರಾಥಮಿಕ ಶಾಲೆಗಾಗಬಹುದು, ಸುತ್ತಮುತ್ತಲಿರ್ತಕ್ಕಂಥ ಮಸರಕಲ್ ಗ್ರಾಮ ಪಂಚಾಯತಿಯಲ್ಲಿ ಬರ್ತಕ್ಕಂಥ ಎಲ್ಲ ಪಿ ಎಚ್ ಸಿ ಸೆಂಟರ್ ಅಂಡರ್ ಏನು ಮೆಡಿಕಲ್ ಕ್ಯಾಂಪ್ ಬರ್ತಾರಲ್ಲ, ಭಾಳ ಅತ್ಯುತ್ತಮವಾಗಿ ಮಾಡ್ತಾ ಇದ್ದಾರೆ. ಪ್ರತಿ ತಿಂಗಳಲ್ಲಿ ಎರಡು ಸಲ ಎಲ್ಲ ಮಕ್ಕಳಿಗೂ ಕೂಡ ಬ್ಲಡ್ ಟೆಸ್ಟ್ ಇರ್ಬೋದು, ಶುಗರ್ ಟೆಸ್ಟ್ ಇರ್ಬೋದು, ಎಚ್ ಬಿ ಇರ್ಬೋದು, ಎಲ್ಲವನ್ನೂ ಕೂಡ ಭಾಳ ಅತ್ಯುತ್ತಮ ರೀತಿಯಿಂದ ಚೆಕಪ್ ಮಾಡ್ತಾ ಇದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ಫಸ್ಟ್ ಆಫ್ ಆಲ್ thanks ಹೇಳ್ತಾ, ನಿಜವಾಗ್ಲೂ ಕೂಡ ಈ ಕಾರ್ಯಕ್ರಮ ಭಾಳ ಅತ್ಯುತ್ತಮವಾಗಿದೆ. ನಮಗೆ ಆರೋಗ್ಯ ಎಲ್ಲರಿಗಿಂತ ಮೊದಲೊಂದು ಕೊಟೇಶನ್ ಇತ್ತು, "If the character is lost, if the money is lost, something is lost" ಅಂತ ಇತ್ತು. ಈಗ ಹೆಂಗಾಗಿದೆ ಅಂದ್ರೆ, "If the health is lost, everything is lost." ಆರೋಗ್ಯ ಇಲ್ಲ ಅಂದ್ರೆ ಏನ್ ಮಾಡ್ತೀವಿ ಅಂತ, ಎಷ್ಟು ರೊಕ್ಕ ಇದ್ರೆ ಯಾರ ಭೇಟಿಯಾದಾಗ ನಾವು ಯಾರನ್ನ ಏನ್ ಕೇಳ್ತೀವಿ? ಎಷ್ಟು ರೊಕ್ಕ ಗಳಿಸಿಪ್ಪ ಅಂತ ಕೇಳಲ್ಲ. ಏನಪ್ಪ ಆರಾಮ ಅಂತೀವಿ ಅಷ್ಟೇ. ನೀನು ನಾನು ಆರಾಮ, ಇಬ್ರು ಆರಾಮ ಅಂತ ಕೇಳ್ತೀವಿ ಹೊರತು ಬದಲಿ ಯಾರನ್ನೂ ಕೇಳಲ್ಲ. ನಿಜವಾಗ್ಲೂ ಅವ್ರ ವರ್ಕ್ ಬಹಳಷ್ಟು ಎಫಿಷಿಯನ್ಸಿ ಆಗಿದೆ. ನಾವು ಕಾಗದ, ಮಣ್ಣು, ಕಣ್ಣು ಅದ್ರ ಜೊತೆಗೆ ಗುದ್ದಾಡುವಂಥ ಅಧಿಕಾರಿಗಳನ್ನ ನೋಡಿದ್ದೀವಿ. ನಿಜವಾಗ್ಲೂ ಜೀವಂತ ವಸ್ತುಗಳನ್ನು ಕೊಡೋದು ಇಬ್ಬರಿಗೆ, ಒಬ್ರಿಗೆ ಡಾಕ್ಟರ್ ಕೊಡ್ತಾರೆ, ಇಲ್ಲ ಮಾಸ್ಟರ್ ಕೊಡ್ತಾರೆ. ಅಂತ ವೃತ್ತಿಯಲ್ಲಿರ್ತಕ್ಕಂಥ ನಮ್ಮ ಡೆಂಟಿಸ್ಟ್ ಸರ್ ಬಂದಿದ್ದಾರೆ ಸ್ಪೆಷಲಿ ಆಗಿ. ನಾವು ಏನ್ ಮಾಡ್ತೀವಿ, ನಮ್ಗೆ ಯಾವಾಗ ಪೂರ್ತಿ ಆರೋಗ್ಯ ಕೆಡ್ತದೋ ಅವಾಗ ಮಾತ್ರ ನಾವು ತಲೆ ಕೆಡ್ಸ್ಕೊಂತೀವಿ. ಒಂದ್ ಹಲ್ಲು ಬೇನೆ ಆಯ್ತು ಎಡಗಾಲದಂದ್ರೆ.
ಈ ಸಂದರ್ಭದಲ್ಲಿ ಹನುಮಗೌಡ, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು ಇರುಬಗೇರ ವಿಶ್ವನಾಥ್, ಮುಖ್ಯ ಗುರುಗಳು ಸರ್ಕಾರಿ ಪ್ರೌಢಶಾಲೆ ಮಲ್ಲಯ್ಯ ಸ್ವಾಮಿ ಹಿರೇಮಠ್, ಹಿರಿಯ ಆರೋಗ್ಯಾಧಿಕಾರಿಗಳು ದಂತ ವೈದ್ಯರು ವಿಷ್ಣು, ಸ್ತ್ರೀ ತಜ್ಞರು ಅನುಷಾ, ಅಮರೇಶ್ ಕುಪ್ಪುಗಲ್, ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರು ಜಯಲಕ್ಷ್ಮಿ, ಹಿರಿಯ ಪ್ರಾಥಮಿಕ ಆರೋಗ್ಯ ಸುರಕ್ಷಾಧಿಕಾರಿ ವೇದಿರಾಜ್, ಕಣ್ಣಿನ ತಜ್ಞರು ಚಂದ್ರಮೌಳೇಶ್ವರ, ಮುಖ್ಯ ಗುರು ಆಂಜನೇಯ, ಪಿಪಿಎಚ್ಎಫ್ನ ಸಮುದಾಯ ಸಂಘಟಕರು ಹಾಗೂ ಆರೋಗ್ಯ ಕೇಂದ್ರದ ಸಹಾಯಕರು ಹಾಗೂ ಆಶಾ ಕಾರ್ಯಕರ್ತೆಯರು, ಪಿಪಿಎಚ್ಎಫ್ನ ಎಲ್ಲಾ ಸಿಬ್ಬಂದಿ ವರ್ಗದವರು, ಗ್ರಾಮಸ್ಥರು ಹಾಜರಿದ್ದರು.